ರಾಮಲಿಂಗಾರೆಡ್ಡಿಗೊಬ್ರಿಗೆ ಗೊತ್ತಿಲ್ಲ, ಅದು ಕೇಂದ್ರ ಸರ್ಕಾರದ್ದು ಅಂತೇಳಿ ಸುಮ್ಮನೆ ಕೈ ಸುಟ್ಕೊಂಡಿದ್ದಾರೆ ಇವತ್ತು.
ಹ್ಞೂ ಹ್ಞೂ
ಕೇಂದ್ರ ಸರ್ಕಾರದ್ದಾದರೆ ಆಫೀಸರ್ನ ಹಾಕಕ್ಕೆ ಕತೆ ಕಾಯಕ ಆಫೀಸರ್ ಆಗ್ತೀರಾ ಸರ್ಕಾರದವ್ರು ನೀವು? ಏನು ಹೇಳಿದ್ರಪ್ಪ ಎಲೆಕ್ಷನ್ ಟೈಮಲ್ಲಿ ಸಾಹೇಬ್ರು?
ಸೇವ್ ನಂದಿನಿ.
ಮುಗಿಸೇ ಬಿಡ್ತಾರೆ ಕೆ ಎಮ್ ಎಫ್ ನಮ್ಮಲ್ಲೂ.
ಹೌದು.
ಅಮಿತ್ ಶಾ ಕ್ಲೋಸ್. ಏನು ಸಿದ್ದರಾಮಯ್ಯನವರಂತೂ ಎರಡೆರಡು ಕೈಯೂ ಎತ್ಕೊಂಡು ಮಾತಾಡ್ತಿದ್ರು ಈ ಡಿ ಕೆ ಶಿವಕುಮಾರ್ ಮಾತು ಕೇಳ್ಕೊಂಡು. ಅವತ್ತು ಓಟ್ ಬೇಕಿತ್ತು ಭಾವನೆ, ಅದು ಬೇಕಿರಲ್ವಾ? ಯಾಕೆ ಕೊಡ್ತೀರಿ ಈಗ ಅಮೂಲ್ಗೆ? ನಿಮ್ಮ ಪ್ರಕಾರದಲ್ಲಿ ಅಮೂಲ್ ಇಲ್ಲಿ ಆಪ್ರೇಟೇ ಮಾಡಬಾರ್ದಲ್ಲ. I will take every bit of your talking statement ಅವತ್ತಿನ ದಿನಗಳಲ್ಲಿ. ಬಿಟ್ರು ಬಿಟ್ರು ರೈಲನ್ನು ರಾಹುಲ್ ಗಾಂಧಿ ಕರ್ಕೊಂಬಂದಿದ್ದೇನು, ಐಸ್ ಕ್ರೀಮ್ ಕೊಡಿಸಿದ್ದೇನು, ಬಾ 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 ಬಾ. ಈಗ
ನಾವು ಓಪನ್ ಟೆಂಡರ್ ಕರೆದಿದ್ದು, ಯಾರು ಬೇಕಾದ್ರೂ ಮಾಡಿ ಅಂತ. ನಮ್ಮ ನಂದಿನಿ ಅವರು ಹಾಕೊಂಡಿರ್ಲಿಲ್ಲ. ಅಮೂಲ್ ಅವ್ರಿಗೆ ಎರಡು ಕಡೆ ಕೊಟ್ಟಿದೀವಿ. ಕೇಳಿದ್ರು, ಹತ್ತು ಕಡೆ ಕೇಳಿದ್ರು, ಎರಡು ಕಡೆ ಕೊಡ್ತಾ ಇದ್ದೀನಿ. ಎಂಟು ಕಡೆ ಈಗ ಸದ್ಯಕ್ಕೆ ನಂದಿನಿ ಅವರು ಮಾಡ್ತಾರೆ, ಅವ್ರಿಗೆ ನೀವು ಮಾಡಿ ಅಂತ ಹೇಳಿದ್ವಿ.
ರಾಮಲಿಂಗಾರೆಡ್ಡಿಗೊಬ್ರಿಗೆ ಗೊತ್ತಿಲ್ಲ, ಅದು ಕೇಂದ್ರ ಸರ್ಕಾರದ್ದು ಅಂತೇಳಿ ಸುಮ್ಮನೆ ಕೈ ಸುಟ್ಕೊಂಡಿದ್ದಾರೆ ಇವತ್ತು.
ಹ್ಞೂ ಹ್ಞೂ
ಕೇಂದ್ರ ಸರ್ಕಾರದ್ದಾದರೆ ಆಫೀಸರ್ನ ಹಾಕಕ್ಕೆ ಕತೆ ಕಾಯಕ ಆಫೀಸರ್ ಆಗ್ತೀರಾ ಸರ್ಕಾರದವ್ರು ನೀವು? ಈಗ ಡಿ ಕೆ ಹೇಳಿದ ತಕ್ಷಣ ಅಲ್ಲ ಅಲ್ಲಿ ಮಳಿಗೆ ಕೊಡೋಕ್ಕೆ ಏನು ಕೇಂದ್ರ ಸರ್ಕಾರದವ್ರು ಯಾಕೆ ಕೇಳಬೇಕು ಅದನ್ನು?
ಹೆಂಗೆ ಕೊಟ್ಟರು?
ಇವೆಲ್ಲ ಪ್ರಶ್ನೆ ಎಲ್ಲ ಕೊಡಿ, ಖಾಲಿ ಇದ್ದರೆ ಜಾಗ ಬಾಡಿಗೆಗೆ ಹಾಕಿ ದುಡ್ಡು ಮಾಡಿಸಿ ಬೇಗ ಬೇಗ ಇದಾಗಲಿ, ನಾನು ಬೇಡ ಅಂದಿಲ್ಲ.
ಹ್ಞೂ
ಏನು ಹೇಳಿದ್ರಪ್ಪ ಎಲೆಕ್ಷನ್ ಟೈಮಲ್ಲಿ ಸಾಹೇಬ್ರು?
ಸೇವ್ ನಂದಿನಿ.
ಹಿಂಗೆ ಅನ್ಕೊಂಡಿದ್ದು ಅನ್ಕೊಂಡಿದ್ದೆ, ಕರ್ಕೊಂಡು ಹೋಗಿದ್ದು ಹೋಗಿದ್ದೆ. ಏನು ಹೇಳಿದ್ರಿ? ಮುಗಿಸೇ ಬಿಡ್ತಾರೆ ಕೆ ಎಮ್ ಎಫ್ ನಮ್ಮಲ್ಲೂ.
ಹೌದು.
ಅಮಿತ್ ಶಾ ಕ್ಲೋಸ್. ಏನು ಸಿದ್ದರಾಮಯ್ಯನವರಂತೂ ಎರಡೆರಡು ಕೈಯೂ ಎತ್ಕೊಂಡು ಮಾತಾಡ್ತಿದ್ರು ಈ ಡಿ ಕೆ ಶಿವಕುಮಾರ್ ಮಾತು ಕೇಳ್ಕೊಂಡು.
ಏನು ಅಭಿಯಾನ ಮಾಡಿದ್ದು ಮಾಡಿದ್ದು.
ಮಾಡಿದ್ದು ಮಾಡಿದ್ದೆ. ಅದು ಬದುಕು ಮತ್ತು ಭಾವನೆ ಅಲ್ಲ. ಅವತ್ತು ಓಟ್ ಬೇಕಿತ್ತು ಭಾವನೆ, ಅದು ಬೇಕಿರಲ್ವಾ? ಈಗ ಉತ್ತರ ಕೊಡ್ರಿ ಇದಕ್ಕೆ, ನೋಡೋಣ.
ಈಗ ಗೊತ್ತಿಲ್ಲದೆ ಇರೋ ಥರ ಈಗ ನಾವು ಕಣ್ತೆರ್ಸಿದ ಥರ.
ಇದಕ್ಕೆ ಹೇಳೋದು ಯಾಕೆ ಕೊಡ್ತೀರಿ ಈಗ ಅಮೂಲ್ಗೆ? ನಿಮ್ಮ ಪ್ರಕಾರದಲ್ಲಿ ಅಮೂಲ್ ಇಲ್ಲಿ ಆಪ್ರೇಟೇ ಮಾಡಬಾರ್ದಲ್ಲ. I will take every bit of your talking statement ಅವತ್ತಿನ ದಿನಗಳಲ್ಲಿ. ನಿಮ್ಮ ಪ್ರಕಾರ ಇಲ್ಲಿ ಅಮೂಲ್ ಆಪ್ರೇಟೇ ಮಾಡೋಂಗಿಲ್ಲ, ಬಡ್ಕೊಂಡಿವಿ ನಾವು, ಹಂಗೆ ಮಾಡೋಕ್ಕೆ ಬರಲ್ಲ. Karnataka is operating outside, ನಮ್ದು ಹಾಲು ಆಚೆ ಹೋಗ್ತಿದೆ.
ಹಾಂ, ಬೇರೆ
ಹಾಂ,
ಅಲ್ಲೂ ಈ ವಿರೋಧ ಬರುತ್ತೆ ಅವಾಗ ಅಂತ ಇತ್ತು.
ಕೇಳಿಸ್ಕೊಳ್ಳೋಂಗೇ ಇಲ್ಲ ಅದನ್ನು.
ಹ್ಞೂ.
ಬಿಟ್ರು ಬಿಟ್ರು ರೈಲನ್ನು ರಾಹುಲ್ ಗಾಂಧಿ ಕರ್ಕೊಂಬಂದಿದ್ದೇನು, ಐಸ್ ಕ್ರೀಮ್ ಕೊಡಿಸಿದ್ದೇನು, ಬಾ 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 ಬಾ. ಈಗ ಅದಕ್ಕೆ ಹೇಳೋದು.